ಹಾಯ್ ಎವ್ರಿವಾನ್, ನಾನು ನಿಮ್ಮ ಮನೆ ಮಗಳು ಭಾಗ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಇದು ಬಂದು ಇವತ್ತು ಬುಧವಾರದ ಬ್ಲಾಗ್. ಇದು ಬುಧವಾರ ಹುಣ್ಣಿಮೆ ಇದೆ ಅಲ್ವಾ, ಅದ್ರ ಸಲುವಾಗಿ ಇನ್ನು ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಇನ್ನು ಅಮ್ಮ ಲಂಚ್ ಪ್ರಿಪ್ರೇಷನ್ ಮಾಡ್ಲತ್ತೀನಿ. ಅಂದ್ರೆ ಬ್ರೇಕ್ಫಾಸ್ಟು ಇನ್ನು ಲಂಚು ಎರಡು ಪ್ರಿಪ್ರೇಷನ್ ಮಾಡ್ಲತ್ತೀನಿ. ಇವತ್ತು ಅಮ್ಮಗೂ ಸ್ಕೂಲಿಗೆ ಕಳಿಸ್ಬೇಕು. ಇನ್ನು ಇವತ್ತಿನ ಹಿಡ್ದು ಸ್ಟಾರ್ಟ್ ಆಯಿತು ಕೆಲಸ. ಯಾಕಂದ್ರೆ ಸ್ಕೂಲ್ ಸ್ಟಾರ್ಟ್ ಆಗ್ಯಾವಲ್ವ 2 ದಿನದ ಹಿಡ್ದು, ಇನ್ನು 2 ದಿನ ಹಿಡ್ದು ಕೆಲಸ ಅದಂತಂದು ಮಾಮೂಲು ಅಡ್ಗೆ ಮಾಡಿದ್ದ. ಹಾಗಾಗಿ ಇನ್ನು ಆಕಿಗೆ ಭೀ ಡೈಲಿ ಉಂಡು ಉಂಡು ಬೇಸ್ರ ಬಂದದಂತ ಇನ್ನು ವೆರೈಟಿ ಮಾಡ್ಬೇಕಂತ ಅಡ್ಗೆ.
ರೀ ಅಕ್ಕಿ
ಅದ್ರ ಸಲುವಾಗಿ ಇವತ್ತಿನ ಹಿಡ್ದು ಎಲ್ಲ ಅವ್ರು ಕೇಳಿದಪ್ಲೆ ಮಾಡಿಕೊಡ್ಬೇಕಾಯ್ತದ.
ಹ್ಮ್. ಒಂದೇ ತಗೊಳಕ್ ಹೋಗ್ಬಾರ್ದು. ಜಗ್ಗಿ ಊಟ ತಕೋಬೇಕು. ಗಾಡಿ ಬಂದಿರೋ ಜಗ್ಗಿ ಇಟ್ಕೋಬೇಕು, ಲೇಕಂದ್ರೆ ಹಿಂಗೆ ತಕೋಬೇಕು. ತಂದು ಹಾಕ್ತಿಲ್ಲ.
ಒಂದು 5 ಕಿಲೋ ತೊಗೊಂಬ ನೋಡಮ್ಮ. ಅವ್ರು ಕಳಿಸ್ತೀನಂದ್ರೆ ಈ ಸಂಡೇ ಬಂದ್ರೆ ಯಾರ ಬರ್ತಾರೆ. ಬಾ ಇದ್ರ ಮೇಲೆ ಕುರ್ಚಿ ಮೇಲೆ ನೋಡ್ರಿ.
ಏ ಮಾಡಿ ಆಯ್ತಲ್ಲ, ಗಂಟೆ ಗಂಟೆ ಕೊಡ್ತೀರ ಕಾಣೆ ಬರ್ತಾ.
ಮಾಡು ಜಲ್ದಿ.
ಅದು
ನಾ ಹಿಂದಿನ ಸರಿ, ಹಿಂದಿನ ಸರಿ ನೋಡೀನಿ,
ತೋರಿದಿಲ್ಲ.
ಹಿಂದಿನ ಸರಿ ನೋಡಿನ.
ಆ ಕವರ್ ನೀನೇ ಹಾಕಿದ್ದಿಲ್ಲ ಅದ್ರಾಗ? ಪೇಪರ್ ಕವರ್ ಎಲ್ಲ, ಪೇಪರ್ ಅದ್ರಾಗಿದ್ದು.
ಅದಿಲ್ಲ, ಇನ್ನೊಂದು ಇತ್ತು ನೋಡ್ರಿ ಸಣ್ಣದು. ಅದು ದೊಡ್ಡ ಕವರ್ಗಳು ಇವು ಎಲ್ಲ ಸೆಲ್ಫ್ಗಳು ತೆಗ್ದಿದಾಯ್ತು. ಇನ್ನೊಂದು ಇತ್ತು ನೋಡ್ರಿ ಸಣ್ಣ ಕ್ಯಾರಿ ಬ್ಯಾಗ್ ಹಿಂಗ ಇಲ್ಲಿ ಇದಕ್ಕೆ ಕಿಟಕಿ ಬಲ್ ಜಾಗ ಹಾಕಿದಿಲ್ಲ ನಾನು.
ಹ್ಮ್.
ಅದು
ಇಲ್ಲ, ಅದ್ರಾಗೆಲ್ಲ ಕವರ್ಗಳಿದ್ದು,
ಅವೇ ಕವರ್ಗಳೇ ಇತ್ತು, ನ್ಯೂಸ್ ಪೇಪರು ಏನೋ ಥೋಡೆ ಇದ್ದಿರ್ಬೇಕು ಮ್ಯಾಗ.
ಪೇಪರ್ಗಳಿದ್ದು. ಹಾಕಿದೆ ನಾನು.
ಹ್ಞೂ
ಹಾಕಕ್ಕೆ ನಾನು ಹೋಗ್ಬೇಕಾದ್ರೆ ಆಗ್ಲಿ ಕ್ಲಿಕ್ ಮಾಡಿದೆ ಅದಕ್ಕೆ ಮಾಡಿದಿಲ್ಲ. ಇದು ಗಂಟೆ ಗಂಟೆ ಕುಂತ್ರೆ ಬರ್ತದೆ ಹಂಗ.
ಹ್ಞೂ
हाँ,
ಯಾಕೆ ಮೇಡಮ್? ಅಲ್ಲೇನ್ ಮಾಡ್ತಿ? ಟೀತ್ ಮಾಡೋ ಈಗ ರಬ್ಬಲ್ ಕಾಲಿಗೆ ಹಾಕೊಂಡ ನೋಡ್ರಿ. ಈಗ ಪಾಗಲ್ ಪಾಗಲ್ ಮಾಡಿದಪ್ಲೇನೆ ಮಾಡ್ತದೆ ಎಲ್ಲ ಹಾಕೊಂಡು.
ढीला तो कुछ।
ಪಲ್ಯ ಏನ್ ಮಾಡ್ಲಿ?
इतना है
ಅಮ್ಮ, ಎಗ್ ರೈಸ್ ಮಾಡ್ಕೊಡ್ಲಿ?
ಇನ್ನು ಅಮ್ಮಗೂ ಏನು ಮಾಡಿಕೊಡ್ಲಿ ಅಂತ ಕೇಳಿದ್ರೆ ಆಕೆ ಎಗ್ ರೈಸ್ ಬೇಡ ಅಂದಳು. ಇನ್ನು ಮತ್ತೆ ಹೆಂಗೆ ಭೀ ಅನ್ನ ಮತ್ತು ಏನರ ಪಲ್ಯ ಎಲ್ಲ ಕರಿ ಮಾಡಿದ್ರೆ ಆಯ್ತು ಅಂತಂದು ಮಾಡ್ಲತ್ತೀನಿ. ಇನ್ನು ಮೆಂತ್ಯ ಪಲ್ಯ ಅದು ಕಟ್ ಮಾಡಿ ಇಟ್ಕೊಂಡಿದ್ದಲ್ವ, ಅದು ಎಲ್ಲ ಕಟ್ ಮಾಡ್ಕೊಳಕ್ಕಂತ ತೆಗ್ದೀನಿ. ಇನ್ನು ಇದಕ್ಕೆ ಚಣ್ಗಿ ಬೇಳೆ ಹಾಕಿ ಮೆಂತ್ಯ ಪಲ್ಯ ಹಾಕಿ ಮಾಡಬೇಕು ಚಣ್ಗಿ ಬೇಳೆಗೆ ಅಂತ ಮಾಡ್ಲತ್ತೀನಿ. ಆಲ್ಮೋಸ್ಟ್ ನೈಟೇ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೋತೀನಿ. ಬಟ್ 2 ದಿನದ ಹಿಡ್ದು ಕೆಲಸ ಇರೋ ಸಲುವಾಗಿ ಇನ್ನು ಏನು ಭೀ ಮಾಡ್ಕೊಂಡಿಲ್ಲ. ಇನ್ನು ಮುಂಜಾನೆ ಅರ್ಜೆಂಟ್ ಅರ್ಜೆಂಟು, ಇವತ್ತು ಬೇರೆ ಮತ್ತು ಹುಣ್ಣಿ ಅದ ಅಂತಂದು ಇನ್ನು ಜಲ್ದಿನೇ ಎದ್ದು ಸ್ನಾನ ಅದು ಮಾಡ್ಕೊಂಬತನ ಸ್ವಲ್ಪ ಲೇಟ್ ಆಗೋಯ್ತು. ಅದ್ರ ಸಲುವಾಗಿ ಸ್ವಲ್ಪ ಲೇಟೇ ಆಗ್ಯದ ಇವತ್ತು. ಹಾಗಾಗಿ ನಾನು ಆ ನೀರು ಆ ಕಡೆ ಎಲ್ಲ ನೀರಿಟ್ಟು ಈ ಕಡೆ ಅಡ್ಗೆ ಮಾಡ್ಕೊಳತ್ತೀನಿ. ಇನ್ನು ನಮ್ಮ ಮನೆಯವ್ರು ಭೀ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಇನ್ನು ಅಮ್ಮು ಜಾನು ಅದೆಲ್ಲ ಬ್ರಷ್ ಮಾಡಿಸ್ಲತ್ತಾರ ಜಾನುಗೂ. ಇನ್ನು ಅಮ್ಮು ವಾಶ್ರೂಮ್ಗೆ ಹೋಗ್ಯಾಳ. ಇನ್ನು ಅದೆಲ್ಲ ಮಾಡ್ಕೊತಾನೆ ಇನ್ನು ಆಯ್ತಾ ಇಲ್ಲ ಅದು ಇಲ್ಲ ಅಂತ ಕೇಳ್ಕೊತಾ ಮಾಡ್ಕೋತಾ ಇನ್ನು ಎಲ್ಲ ಮೆಂತ್ಯ ಪಲ್ಯ ಅದು ಕಟ್ ಮಾಡ್ಕೊಳತ್ತೀನಿ. ಇನ್ನು ಈ ಕಡೆ ಮೆಂತ್ಯ ಪಲ್ಯ ಅಂದ್ರೆ ನಾನು ಜಾಸ್ತಿ ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೊತೀನಲ್ವ, ಹಾಗಾಗಿ ಈಗ ಸ್ವಲ್ಪ ಬರೀ ಕಟ್ ಮಾಡಿ ಇಟ್ಕೊಂಡ್ರೆ ಬೆಟರು ಅಂತಂದು ಈಗ ಬರೀಕ್ ಬರೀಕ್ ಚಾಕುಲಿಂದ ಕಟ್ ಮಾಡಿ ಇಟ್ಕೊಳತ್ತೀನಿ. ಇನ್ನು ಮುಂಜಾನೆ ಇಷ್ಟು ಹಡಬಿಡಿ ಇರ್ತದೆ, ಆ ಹಡಬಿಡಿದಾಗೆ ಚಾಕು ಭೀ ಎಲ್ಲೋ ಕಳ್ದು ಹೋಗ್ಯದ, ಅದು ಭೀ ಬಚ್ಕೊಂಡು ಕುಂತಿತ್ತು. ಇನ್ನು ಎಲ್ಲ ಹುಡುಕಿ ಅದು ಮಾಡಿ ಅದು ಭೀ ಎಲ್ಲಿತ್ತಂತಂದು ತೆಕ್ಕೊಂಡು ಇನ್ನು ಎಲ್ಲ ಕಟ್ ಮಾಡ್ಕೊಂಡು ಇನ್ನು ಒಂದು ಕಡೆ ಅನ್ನಕ್ಕೆ ಒಂದು ಕಡೆ ಸ್ವೀಟ್ ಕಾರ್ನ್ ಇಟ್ಟೀನಿ, ಇನ್ನು ಒಂದು ಕಡೆ ಇನ್ನು ಪಲ್ಯ ಮಾಡ್ಕೋಬೇಕು. ಹಾಗಾಗಿ ಇನ್ನು ಜಾಸ್ತಿ ಕೆಲಸ ಇರ್ತದೆ ಮುಂಜಾನೆ. ಇನ್ನು ಟಿಫಿನ್ ಮಾಡಿಲ್ಲ ಇವತ್ತು, ಟಿಫಿನ್ ಭೀ ಮಾಡ್ಬೇಕಿನ್ನು. ಇನ್ನು ಟಿಫಿನ್ ಸಲುವಾಗಿ ಇನ್ನು ಚಪಾತಿ ಹಿಟ್ಟಿತ್ತು ನೈಟದು, ಅದ್ರ ಸಲುವಾಗಿ ಅಮ್ಮಗೂ ಜಾನುಗೂ ಚಪಾತಿ ಮಾಡಿಕೊಟ್ರಾಯ್ತು, ಚಪಾತಿ ಜಾಮ್ ತಿಂತಾರಂತಂದು ಚಪಾತಿಗೆ ಹಿಟ್ಟು ಹೊರಗೆ ಇಟ್ಕೊಂಡಿನಿ, ಫ್ರಿಜ್ನಾಗ ಇಟ್ಟಿದ್ದ. ಆಲ್ಮೋಸ್ಟ್ ನಾನು ಹಿಟ್ಟು ನೆನೆಸಿಡಲ್ಲ. ಇನ್ನು ರಾತ್ರಿ ಮಾಡ್ಲಕ್ಕಾಕಿ ಭೀ ಇನ್ನೂ 2 ಚಪಾತಿ ಆಯ್ತವ, ಇನ್ನು ಇಟ್ಟರಾಯ್ತು, ನಾಳೆ ಮುಂಜಾನೆ ಚಪಾತಿ ಜಾಮ್ ಕೊಟ್ರಾಯ್ತು ಅಂತಂದು ನಾ ಅದ್ರ ಸಲುವಾಗಿ ಇಟ್ಟಿದ್ದ ಒಂದು 2 ಚಪಾತಿ ಆಗೋಷ್ಟು ಹಿಟ್ಟು. ಇನ್ನು ಈ ಕಡೆ ಅದು ಕೊತ್ತಂಬರಿ ಅದೆಲ್ಲ ಕಟ್ ಮಾಡಿಕೊಂಡು ಪಲ್ಯ ಮಾಡ್ಲಕ್ಕಂತ ಬಗಾರ ಹೊಡ್ಲತ್ತೀನಿ. ಇನ್ನು ಇವತ್ತಂತೂ ಸ್ವಲ್ಪ ಲೇಟೇ ಆಗಿತ್ತು ಏಳಕ್ಕೆ, ಯಾಕಂದ್ರೆ 2 ದಿನ ಆಯಿತು ಕೆಲಸ ಮಾಡ್ಲತ್ತಿದ್ವಲ್ವ, ಮನೆ ಕೆಲಸ ಎಲ್ಲ, ಹಾಗಾಗಿ ಸ್ವಲ್ಪ ಲೇಟೇ ಆಗಿತ್ತು ಮಲ್ಕೊಳಕ. ಇನ್ನು ನಿದ್ದೆ ಅದು ಇದ್ದಿಲ್ಲ, ಹಾಗಾಗಿ ಜಾಸ್ತಿ ನಿದ್ದೆ ಮಾಡಿ ಇನ್ನು ಮುಂಜಾನೆ ಲೇಟ್ ಆಗ್ಲತ್ತದ ಏಳಕ್ಕೆ. ಇನ್ನು ಇವತ್ತು ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು ಅಡ್ಗೆ ಸ್ಟಾರ್ಟ್ ಮಾಡಿನಲ್ವ, ಹಾಗಾಗಿ ಲೇಟ್ ಆಗ್ಲತ್ತದ. ಇನ್ನು ಫಾಸ್ಟ್ ಫಾಸ್ಟಾಗಿ ಮಾಡ್ಲತ್ತೀನಿ. ಇನ್ನು ಮಕ್ಳಿಗೆ ಸ್ನಾನ ಅದು ಮಾಡಿಸ್ಬೇಕು, ಹಾಗಾಗಿ ಲೇಟ್ ಆಯ್ತದ. ಅನ್ನ ಒಂದು ಕಡೆ, ನಾವು ಸ್ನ್ಯಾಕ್ಸ್ ಒಂದು ಕಡೆ, ಇನ್ನು ಈ ಕಡೆ ಪಲ್ಯ ಎಲ್ಲ ಮಾಡ್ಲತ್ತೀನಿ. ಇನ್ನು ಇವು 3 ಸ್ಟವ್ ಅದಂದ್ರೆ ಭೀ ನನಗೆ ಇನ್ನೂ ಕಮ್ಮಿ ಬೀಳ್ತದ ಒಂದೊಂದು ದಿನ.
ಬ್ಲೂ ಕಲರ್ ಎಲ್ಲ ಓಡಿಸಿ ತೊಳಿರ್ ಜರ ಹಂಗೆ ತೊಳೆದ್ರ ಬಿ ಗುಣ ಅವನ ಚಪಾತಿ ಮಾಡ್ತಾನ. ಇಲ್ಲ, ಒಂದ್ ನಿಂಬಿಕಾಯಿ ಅಂದ್ರೆ ಅದ ಕೊಯ್ರಿ.
ಇನ್ನು ಪಲ್ಯ ಎಲ್ಲ ಮಾಡಿ ನಾ ಅದು ಎಲ್ಲ ಬೇರೆ ಪ್ಲೇಟ್ನಾಗ ಅದು ತೆಕ್ಕೋತೀನಿ. ಆ ಕಡೆ ಅನ್ನ ಭೀ ಆಗೋಗಿತ್ತು, ಇನ್ನು ಈ ಕಡೆ ಭೀ ಪಲ್ಯ ಭೀ ಕುದ್ದಿತ್ತು. ಇನ್ನು ಪಲ್ಯ ಅದೆಲ್ಲ ತೆಗ್ದು ಈ ಥರ ಪ್ಯಾನ್ನಾಗ ಮಾಡಿನಲ್ವ, ಒಂದು ಸಪ್ರೇಟ್ ಬೌಲ್ನಾಗ ತೆಕ್ಕೋತೀನಿ. ಯಾಕಂದ್ರೆ ಪ್ಯಾನೇ ಒಯ್ದು ಇಟ್ಕೊಂಡ್ರೆ ಭೀ ಚಂದಿಲ್ಲ. ಇನ್ನು ಅದ್ರಾಗ ಸ್ವಲ್ಪ ಜಲ್ದಿ ತಣ್ಣಗಾಯ್ತದ ಅಂತಂದು ಇನ್ನು ಒಂದು ಬಟ್ಟಲ್ದಾಗ ತೆಕ್ಕೊಲತ್ತೀನಿ. ಇನ್ನು ಅನ್ನ ಭೀ ಆಲ್ಮೋಸ್ಟ್ ಆಗಿತ್ತು, ಅದು ಭೀ ಗ್ಯಾಸ್ ಆಫ್ ಮಾಡೀನಿ. ಇನ್ನು ಮತ್ತು ಸ್ಟವ್ ಮೇಲೆ ಹಾಗೆ ಚಪಾತಿ ಸುಡ್ಲಕ್ಕಂತಂದು ದೋಸೆ ಹಂಚಿಟ್ಟಿನಿ. ಇನ್ನು ಈ ಕಡೆ 2 ಚಪಾತಿ ಮಾಡ್ಲತ್ತೀನಿ. ಅಮ್ಮಗೂ ಜಾನುಗೂ ಮೈ ತೊಳ್ದು ಇನ್ನು ಅವ್ರಿಗೆ ಬಟ್ಟೆ ಅದು ಕೊಟ್ಟಿನಿ, ಹಾಕೊಲತ್ತಾರ. ಇನ್ನು ನಾ ಈ ಕಡೆ 2 ಚಪಾತಿ ಮಾಡ್ದೆ ಅಂದ್ರೆ ಸ್ವಲ್ಪ ತಣ್ಣಗಾಗತ್ತನ ಅವ್ರಿಬ್ರಿಗೆ ರೆಡಿ ಮಾಡ್ಲಕ್ಕ ಮತ್ತು ಹಿಕ್ಲಕ್ಕ ಅದು ಮಾಡ ಬರ್ತಂತ 2 ಚಪಾತಿ ಅದು ಮಾಡ್ಲತ್ತೀನಿ. ಇನ್ನು ಒಂದು ಕಡೆ ಹಾಲು ಕಾಸ್ಲಕ್ಕ ಇಡ್ಲತ್ತೀನಿ. ಯಾಕಂದ್ರೆ ಚಪಾತಿ ಒಂದೇ ಹೊಟ್ಟೆ ತುಂಬಲ್ಲಲ್ವ, ಅಮ್ಮಗೂ ಸ್ಕೂಲಿಗೆ ಹೋಯ್ತಾಳೆ, ಇನ್ನು ಜಾನು ಆದ್ರೆ ಮನೆಗೆ ಏನರ ತಿನ್ಕೋತಾ ಇರ್ತಾಳೆ. ಹಾಗಾಗಿ ಹಾಲು ಕಾಸ್ದಂದ್ರೆ ಹಾಲು ಬೂಸ್ಟ್ ಹಾಕಿ ಕುಡ್ಲಾ ಬರ್ತದಂತಂದು ಇನ್ನು ಹಾಲು ಕಾಸ್ಲತ್ತೀನಿ. ಇನ್ನು ಈ ಕಡೆ ಚಪಾತಿ ಅದು ಮಾಡತ್ತೀನಿ. ಇನ್ನು 2 ಚಪಾತಿ ಆಯ್ತವ, ಇನ್ನು ಆಲ್ಮೋಸ್ಟ್ ಒಂದೇ ತಿಂತಾಳೆ ಅಮ್ಮು. ಹಾಗಾಗಿ ಇನ್ನು ಒಂದು ಜಾನುಗೂ ಒಂದು ಅಮ್ಮಗಂತ ಮಾಡ್ಲತ್ತೀನಿ.
ಯಾವಾಗಾರ ಟಿಫಿನ್ ಮಾಡಲ್ಲದಂದ್ರೆ ಇನ್ನು ಚಪಾತಿ ಜಾಮು ಇನ್ನು ಬೇರೆ ಏನಾರ ಮಾಡಿಕೊಡ್ತೀನಿ. ಹಾಗಾಗಿ ಇನ್ನು ಇವತ್ತು ಚಪಾತಿ ಜಾಮ್ ಮಾಡಬೇಕು ಮಾಡ್ಲತ್ತೀನಿ. ಇನ್ನು ನಾ ಭೀ ಈ ಕಡೆ ಮಾಡತನ ಅಮ್ಮಗೂ ಡ್ರೆಸ್ ಯಾವುದು, ಯೂನಿಫಾರ್ಮ್ ಯಾವುದು ಅಂತ ಕೇಳತ್ತಿಳು. ಅದ್ರ ಸಲುವಾಗಿ ಆಕೆಗೆ ಯೂನಿಫಾರ್ಮ್ ಅದು ಹೇಳ್ಕೊತ ಮಾಡ್ಲತ್ತೀನಿ. ಇನ್ನು ಈಗಂತೂ ಅವ್ರವರೇ ಮಾಡ್ಕೊಲತ್ತಾರ, ಯಾಕಂದ್ರೆ ಕೆಲಸ ಹೆಚ್ಚಿಗೆ ಇರ್ಲತ್ತದಲ್ವ, ಅದ್ರ ಸಲುವಾಗಿ ಇನ್ನು ಆಲ್ಮೋಸ್ಟ್ ಅವ್ರಾಗ ಅವರೇ ಮಾಡ್ಕೋಬೇಕು ಅಂತಂದು ಎಲ್ಲ ಕಲಿಸ್ಲತ್ತಿದ್ದೇವೆ. ಇನ್ನು ಈಗೇ ಎಲ್ಲ ಫಸ್ಟ್ ಹಿಡ್ದೇ ಕಲಿಸ್ತೇವೆ. ಈಗ ಯಾವ ಏಜಿಗೆ ಏನು ಮಾಡಬೇಕು ಅದು ಕಲಿಸ್ಬೇಕಲ್ವ, ಹಾಗಾಗಿ ಈಗ ಈ ಏಜಿಗಿನಾಗ ಏನು ಕಲಿಬೇಕು ಅವರಿಗೆ ಅದು ಕಲಿಸ್ಲತ್ತಿದ್ದೇವೆ ನಾವು. ಅವ್ರಾಗ ಅವರೇ ಮಾಡ್ಕೋಬೇಕು. ಇನ್ನು ಶೂ ಅಮ್ಮು ಅಂತೂ ಶೂ ಆಕಿನೇ ಹಾಕೋಬೇಕು. ಲಂಚ್ ಬಾಕ್ಸು ನಾನೇ ಪ್ರಿಪೇರ್ ಮಾಡ್ತೀನಿ, ಬಟ್ ಎಲ್ಲ ಪ್ಯಾಕಿಂಗ್ ಅದು ಎಲ್ಲ ಆಕಿನೇ ಮಾಡ್ಕೋಬೇಕು. ಈ ಥರ ಟೈಮ್ ಇತ್ತು ಅಂದ್ರೆ ಮಾಡ್ಕೋತಾಳೆ, ಇಲ್ಲ ಅಂದ್ರೆ ನಾನೇ ಮಾಡ್ತೀನಿ. ಇನ್ನು ವಾಟರ್ ಬಾಟಲ್ ಅಂತೂ ಆಕಿಗೆ ತುಂಬ್ಕೊಳ ಬರಲ್ಲ, ಹಾಗಾಗಿ ನಾನೇ ಎಲ್ಲ ಮಾಡ್ಕೋತೀನಿ. ಒಂದು ಸ್ವಲ್ಪ ಯಾವ್ಯಾವ ಬರ್ತಾವೆ ಅವು ಅವು ಹೇಳ್ತೀನಿ, ಇಲ್ಲ ಯಾವ್ಯಾವ ಬರಲ್ಲ ಅವು ನಾನು ಮಾಡ್ಕೋತೀನಿ. ಮಕ್ಕಳಿಗೆ ಈಗಿನ ಹಿಡ್ದೇ ಕಲ್ಸರು ಮುಂದೆಲ್ಲ ಕಲಿತಾರಲ್ವ. ಇನ್ನು ನಮ್ಮ ಮನೆಗಂತೂ ಮಾಡ್ಲಕ್ಕೆ ಬಿಡಲ್ಲ ಅವ್ರಿಬ್ರಿಗೆ ಭೀ. ನಮ್ಮ ಮಾಮಿ ಅಂತೂ ಹೀಗೆ ಸಣ್ಣವ್ರಾರ ಯಾಕೆ ಹೇಳ್ತಿ ಅಂತಾರೆ, ಬಟ್ ಹೇಳ್ಕೊತಾ ಇದ್ದರೆ ಬರ್ತವೆ ಮಕ್ಕಳಿಗೆ, ಇಲ್ಲದ್ರು ನಮ್ಮ ಮಾತು ಕೇಳಲ್ದಪ್ಲೆ ಆಯ್ತಾರ ಅಂತಂದು ನಾನು ಈಗಿನ ಹಿಡ್ದೇ ಏನರ ಒಂದೊಂದು ಹೇಳ್ಕೊತಾ ಇರ್ತೀನಿ. ಈ ಥರ ಹೇಳೋರು ಅವ್ರಿಗೆ ಭೀ ಟೈಮ್ ಪಾಸ್ ಆಯ್ತದ. ಯಾಕಂದ್ರೆ ಹಳ್ಳಿ ಕಡೆ ಆದ್ರೆ ಮನ್ಯಾಗ ಮಕ್ಕಳು ಬೇರೆ ಬೇರೆ ಮಕ್ಕಳು ಇರ್ತವೆ, ಆಡ್ಕೊತಾ ಇರ್ತಾರೆ. ಇಲ್ಲಿ ಇವ್ರಿಗೆ ಯಾರು ಭೀ ಇಲ್ಲ ಜೋಡಿ, ಇರೋ ಇಬ್ಬರು ಭೀ ಮಾತು ಬಿಟ್ಟಾರ. ಹಾಗಾಗಿ ಇನ್ನು ಅವ್ರಿಗೆ ಭೀ ಟೈಮ್ ಪಾಸ್ ಆಗಬೇಕಲ್ವ, ಅದ್ರ ಸಲುವಾಗಿ ಇನ್ನು ಏನರ ಒಂದೊಂದು ಕೆಲಸ ಹೇಳ್ಕೊತಾ ಇದ್ರೆ ಅವ್ರಿಗೆ ಭೀ ಟೈಮ್ ಪಾಸ್ ಆಯ್ತದ. ಇನ್ನು ಟಿವಿ ಇರ್ತದೆ, ಟಿವಿ ನೋಡ್ಕೊತ ಟೈಮ್ ಪಾಸ್ ಮಾಡ್ತಾರೇನೋ ಖರೆ, ಬರೀ ಟಿವಿ ನೋಡೋರು ಭೀ ಚಂದಲ್ಲಲ್ವ ಕಣ್ಣಿಗೆ. ಹಾಗಾಗಿ ನಾ ಏನರ ಒಂದೊಂದು ಕೆಲಸ ಹೇಳ್ತೀನಿ, ಇಲ್ಲ ಮ್ಯಾಗ ಛತ್ತಿನ ಮೇಲೆ ಕರ್ಕೊಂಡು ಹೋಗ್ತೀನಿ. ಈ ಥರ ಮಕ್ಳಿಗೆ ಒಟ್ಟು ಆ್ಯಕ್ಟಿವ್ ಆಗಿರಬೇಕು, ಎದ್ರಾಗನ ಎದ್ರಾಗ ಆ್ಯಕ್ಟಿವ್ ಆಗಿರ್ಬೇಕಂತಂದು ಏನರ ಒಂದೊಂದು ಕೆಲಸ ಆದರೂ ಏನರ ಮಾಡ್ತೀವಿ. ಇನ್ನು ಆ್ಯಕ್ಟಿವ್ ಆಗಿರ್ಲಕ್ಕ ನನ್ನ ಭೀ ಇನ್ನೂ ಮುಂದೆ ಪ್ಲ್ಯಾನಿಂಗ್ ಅದ, ನನ್ನ ಮಗಳಿಗೆ ಏನರ ಕ್ಲಾಸಿಗೆ ಹಾಕಬೇಕು ಸಮ್ಮರ್ದಾಗ ಅಂತಂದು ಅದು ಭೀ ಪ್ಲ್ಯಾನಿಂಗ್ ಮಾಡತ್ತಿದ್ದೇವೆ. ಇನ್ನು ಏನಾಯ್ತದ ನೋಡಬೇಕು ಸಮ್ಮರ್ದಾಗ. ಆ ಥರ ಇದ್ದರೂ ಯಾವ್ದಾರ ಒಂದು ಆ್ಯಕ್ಟಿವಿಟಿ ಇರಬೇಕು ಅವ್ರಿಗೆ. ಸಹ ಹಾಲ್ಡೇ ಇದ್ದಾಗ ಆದ್ರೆ ಭೀ ಇನ್ನು ಮನ್ಯಾಗ ಆದ್ರೆ ಭೀ ಆ್ಯಕ್ಟಿವಿಟಿ ಇದ್ರಂದ್ರೆ ಅವ್ರು ಭೀ ಆ್ಯಕ್ಟಿವ್ ಆಗಿರ್ತಾರೆ. ಇನ್ನು ಬೇರೆದ್ರಾಗೆಲ್ಲ ಭಾಗವಹಿಸ್ಲಕ್ಕ ಅವ್ರಿಗೆ ಭೀ ಧೈರ್ಯ ಇರ್ತದಲ್ವ. ಅದ್ರ ಸಲುವಾಗಿ ನಾ ಈಗಿನ ಹಿಡ್ದೇ ಅಮ್ಮಗೂ ಧೈರ್ಯಲಿಂತ ಇರಬೇಕು, ಆ ಧೈರ್ಯಲಿಂತೆ ಮಾತಾಡಬೇಕು, ಯಾರ ಮುಂದೆ ಭೀ ಕಮ್ಮಿಲಿಂತ ಮಾತಾಡಬಾರ್ದು, ತಗ್ಗಿ ಬಗ್ಗಿ ಅಂತಂದು ನಾ ಈಗಿನ ಹಿಡ್ದೇ ಧೈರ್ಯ ತುಂಬ್ತೀನಿ. ಇನ್ನು ಅದ್ರ ಸಲುವಾಗಿ ನಾನು ಯಾವತ್ತೂ ನನ್ನ ಮಕ್ಳಿಗೆ ನನ್ನ ಥರ ಇರ್ರಿ ಅಂತ ಹೇಳ್ಕೊಡ್ತೀನಿ. ನಾನು ಯಾವ ಹೀರೋ ಥರ ಹೀರೋಣಿ ಥರ ಇರ್ರಿ ಅಂತ ನಾನು ಏನೂ ಹೇಳಲ್ಲ. ಧೈರ್ಯವಾಗಿ ಹೆಂಗೆ ನಾ ಧೈರ್ಯಲಿಂತಿದ್ದೀನಲ್ವ ಆ ಥರ ಇರ್ರಿ ಅಂತ ಕೇಳ್ತೀನಿ. ಯಾಕಂದ್ರೆ ನನಗಂತೂ ಭಾಳಷ್ಟು ಧೈರ್ಯ ಅದ. ಯಾಕಂದ್ರೆ ಆಲ್ಮೋಸ್ಟ್ ನನ್ನ ಪರಿಚಯ ಇದ್ದೋರಿಗೂ ಗೊತ್ತಿರ್ತದೆ, ಯಾಕಂದ್ರೆ ನಾನು ಯಾವ ಥರ ಇದ್ದೀನಿ, ಇನ್ನು ಯಾವ ಥರ ಧೈರ್ಯಲಿಂತ ಇರ್ತೀನಿ ಅಂತಂದು. ಇನ್ನು ಇಷ್ಟೆಲ್ಲ ಮಾಡ್ಲತ್ತೀನಿ, ಯೂಟ್ಯೂಬ್ ಚಾನಲೇ ಸ್ಟಾರ್ಟ್ ಮಾಡೀನಿ ಅಂದ್ರೆ ಎಷ್ಟು ಧೈರ್ಯ ಇದ್ದಿರ್ಬೇಕಂತ ನನ್ಗೆ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿದ್ದಿರಬೇಕು. ಅದೇ ಥರ ನನ್ನ ಮಕ್ಳಿಗೆ ಭೀ ಹೇಳ್ತೀನಿ ನಾನು, ನನ್ನ ಥರನೇ ಇರ್ರಿ, ನಾನು ಯಾವುದು ಹೀರೋಣಿ ಥರ ಇರ್ರಿ, ಯಾವ ಹೀರೋ ಥರ ಇರ್ರಿ, ಅವ್ರ ಥರ ಇರ್ರಿ ಅಂತ ಹೇಳಲ್ಲ, ನನ್ನ ಥರ ಇರ್ರಿ ಅಂತ ಯಾವತ್ತು ಭೀ. ಯಾಕಂದ್ರೆ ಮಕ್ಳಿಗೆ ತಾಯಿನೇ ಧೈರ್ಯ, ತಾಯಿನೇ ಸ್ಫೂರ್ತಿ, ತಾಯಿನೇ ಎಲ್ಲ ಅಲ್ವಾ. ಗುರು ಗುರು ಭೀ ತಾಯಿನೇ ಅಲ್ವಾ, ಅದ್ರ ಸಲುವಾಗಿ ಎಲ್ಲದ್ರಾಗೂ ತಾಯಿಗತ್ಲೆನೇ ಇರಬೇಕು ಅಂತ ಹೇಳ್ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಹೇಳ್ಕೊಡ್ತಾರೆ, ಎಲ್ಲ ತಾಯಿ ತಂದೆಯರು ಎಲ್ಲರೂ ಮಕ್ಕಳಿಗೆ ಹೇಳ್ಕೊಡ್ತಾರೆ. ಇನ್ನು ಯಾವ ಥರ ಹೇಳ್ಕೊಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ, ಬಟ್ ನನ್ನ ಮಕ್ಕಳಿಗೆ ನಾ ಈ ಥರ ಹೇಳ್ಕೊಡ್ತೀನಿ. ಇನ್ನು ನಾನು ಚಪಾತಿ ಎಲ್ಲ ಮಾಡಿ ನಾ ಅಮ್ಮು ಜಾನು ಕೊಟ್ಟಿದ್ದ, ಅವ್ರು ತಿಂದು ಇನ್ನು ನಾ ಅಮ್ಮಗೂ ಸ್ಕೂಲಿಗೆ ಬಿಡ್ಲಕ್ಕೆ ಹೋಗ್ಯಾರ ನಮ್ಮ ಮನೆಯವರು. ಇನ್ನು ಅವ್ರು ಬರತನ ಈ ಕಡೆ ಒಂದು ಕಡೆ ಹಾಲು ಇಟ್ಟಿನಿ. ಆಲ್ರೆಡಿ ಅಮ್ಮು ಹಾಲು ಕುಡ್ದೋಗ್ಯಾಳ, ಇನ್ನು ಜಾನು ಕೊಟ್ಟಿದ್ದಿಲ್ಲ. ಹಾಲಿದ್ದು ಅಂದ್ರೆ ಚಪಾತಿ ತಿಂಬಲ್ಲ ಅಂತಂದು ಆಕೆ ಕೊಟ್ಟಿದ್ದಿಲ್ಲ. ಅದ್ರ ಸಲುವಾಗಿ ಒಂದು ಕಡೆ ಹಾಲು ಮತ್ತೆ ಕಾಯ್ಲಕ್ಕೆ ಇಟ್ಟೀನಿ. ಇನ್ನು ಆಕೆ ಅದು ಹಾಲು ಕಾಯತನ ಮತ್ತು ಈ ಕಡೆ ನಾನು ಅಮ್ಮು 2 ದಿನದ ಹಿಡಿದು ನಂಗೆ ದೋಸೆ ಬೇಕು ಹಾಕು ಮಮ್ಮಿ ಅಂತಂದು ಕೇಳತ್ತಿಳು. ಅದ್ರ ಸಲುವಾಗಿ ದೋಸೆ ಹಿಟ್ಟಿನ ಸಲುವಾಗಿ ಅಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲ ನೆನೆ ಇಕ್ಲತ್ತೀನಿ. ಕಂಪಲ್ಸರಿ 1 ವೀಕಿಗೆ ಒಂದು ಸರ್ತಿಯಾರ ಕಂಪಲ್ಸರಿ ಮನ್ಯಾಗ ದೋಸೆ ಇಡ್ಲಿ ಬೇಕು. ಅದ್ರ ಸಲುವಾಗಿ ಈ ಮಧ್ಯಾರ ಜರ ಕಮ್ಮಿ ಆಗ್ಯದ ಒಣ ಇದು ಉಪ್ಪಿಟ್ಟು ಶಾವ್ಗೆ ಸುಸ್ಲ ಅವೇ ಮಾಡ್ಲತ್ತೀನಿ. ಹಾಗಾಗಿ ಈ ಸರ್ತಿಯಾರ ಈಗ ಕಂಪಲ್ಸರಿ ಮಾಡಮಿ ಅಂತಂದು ಇವತ್ತರ ಮಾಡಮ್ ಅಂತಂದು ಅಕ್ಕಿ ಅದು ನೆನೆ ಹಾಕೀನಿ. ಇನ್ನು ಈ ಕಡೆ ಹಾಲು ಭೀ ಕಾಯಲತ್ತೀವು, ಅದ್ರ ಸಲುವಾಗಿ ನಾ ಬೆಲ್ಲ ಕಟ್ ಮಾಡ್ಕೊಲತ್ತೀನಿ. ಇದು ಬೆಲ್ಲ ಫ್ರಿಜ್ನಾಗಿತ್ತು, ಇನ್ನು 1 kg ಬೆಲ್ಲ ತಂದಿದ್ದು ಫ್ರಿಜ್ನಾಗ ಇಟ್ಟಾಕಿ ಇದು ಪೈಲಕ್ಕಿಂದದ. ಇನ್ನು ಇದು ಕಟ್ ಮಾಡಿ ಇಟ್ಕೊಲತ್ತೀನಿ, ಯಾಕಂದ್ರೆ ಮಕ್ಕಳಿಗೆ ಹಾಲಿನಾಗ ಸಕ್ಕರೆ ಹಾಕಲ್ಲ. ಆಲ್ಮೋಸ್ಟ್ ಇಷ್ಟು ದಿನ ಒಂದು 10-15 ದಿನ ಸಕ್ಕರೆನೇ ಹಾಕಿದ್ದ. ಅದ್ರ ಸಲುವಾಗಿ ಇವತ್ತರ ಬೆಲ್ಲ ಒಂದು ಡಬ್ಬ್ಯಾಗ ಕಟ್ ಮಾಡಿ ಇಟ್ಕೊಂಡ ಅಂದ್ರೆ ಆಲ್ಮೋಸ್ಟ್ ನಮ್ಮ ಮನೆಗೆಲ್ಲ ನಾವು ಬೆಲ್ಲನೇ ಯೂಸ್ ಮಾಡ್ತೀವಿ ಎಲ್ಲದಕ್ಕೆ. ಮಕ್ಕಳಿಗಾಗಲಿ ಇನ್ನು ನಾವು ತಿನ್ಲಕ್ಕಾಗಲಿ ಇನ್ನು ಜಾಸ್ತಿ ಬೆಲ್ಲ ಕೊಡ್ತೀವಿ, ಯಾಕಂದ್ರೆ ಬೆಲ್ಲ ಹೆಲ್ತಿಗೆ ಚಂದ. ಹಾಗಾಗಿ ನಾವು ಬೆಲ್ಲ ಯೂಸ್ ಮಾಡ್ತೀವಿ. ಇನ್ನು ನಾನು ಬೆಲ್ಲ ಕಟ್ ಮಾಡತ್ತಿದ್ದ ಅಂದ್ರೆ ನಮ್ಮ ಮನೆಯವ್ರಿಗೆ ಕಟ್ ಮಾಡಂತಂದ, ಬಟ್ ಅವರು ಕಟ್ ಮಾಡಕ್ಕೆ ಬಂದಿದ್ದಪ್ಲೆ ಬಂದು ಮತ್ತು ಬೆಲ್ಲ ತೊಗೊಂಡು ತಿಂದು ಹೊರಗೆ ಹೋದರು. ಇನ್ನು ನಿನ್ನಿನ ಸಿಟ್ಟೆಲ್ಲ ಇವತ್ತೆಲ್ಲ ಕಮ್ಮಿ ಆಗೋಗಿತ್ತು. ಅದ್ರ ಸಲುವಾಗಿ ಇನ್ನು ಇವತ್ತೆಲ್ಲ ಎಲ್ಲ ಹೆಲ್ಪ್ ಮಾಡ್ಲತ್ತಿರು. ಇನ್ನು ಆಲ್ಮೋಸ್ಟ್ ಕೆಲಸ ಮುಗ್ದಿಲ್ಲ, ಇನ್ನು ಕೆಲಸ ಅದ. ಇನ್ನು ಹೊರಗೆ ಎಲ್ಲ ಟೇಬಲು ಅದೆಲ್ಲ ತೊಳೆವವ, ಇನ್ನು ಶಾಪಿಂಗ್ ಅದು ಹೊರಗೆ ಕರ್ಕೊಂಡು ಹೋಗಬೇಕು. ಇನ್ನು ಭಾಳಷ್ಟು ಕೆಲಸ ಅವ ಮನ್ಯಾಗ ಎಲ್ಲ. ಈಗ ಸಮ್ಮರ್ ಹೊಂಟದಲ್ವ, ಅದ್ರ ಸಲುವಾಗಿ ಇನ್ನು ಕೂಲರ್ ಅದ, ಕೂಲರ್ದದೆಲ್ಲ ರಿಪೇರಿ ಮಾಡಬೇಕು. ಯಾಕಂದ್ರೆ ಲಾಸ್ಟ್ ಸಮ್ಮರ್ದ ಎಂಡಿಂಗ್ದಾಗ ನಮ್ಮದು ಕೂಲರ್ ಖರಾಬ್ ಆಗ್ಯದ. ಹಾಗಾಗಿ ಇನ್ನು ಅದಕ್ಕೆ ರಿಪೇರಿ ಅದು ಮಾಡಿಸ್ಕೊಂಬರ್ಬೇಕು. ಇನ್ನು ಭಾಳಷ್ಟು ಕೆಲಸ ಅವ, ಅದ್ರ ಸಲುವಾಗಿ ಇನ್ನು ಎಲ್ಲ ಮಾಡ್ಕೊತ ಒಂದು ಒಂದು ಮಾಡ್ಕೊಂಡ್ರೆ ಆಗೋಯ್ತು ಅಂತಂದು ಮಾಡ್ಕೊಲತ್ತಿದ್ದೇವೆ. ಇನ್ನು ಅದ್ರಾಗ ಬೇರೆ ನನ್ಗೆ ಬೇರೆ ಜಾಸ್ತಿ ಕೆಲಸ ಆಗ್ಲತ್ತದಲ್ವ, ಹಾಗಾಗಿ ಇನ್ನು ಇಬ್ಬರು ಕಲ್ತು ಮಾಡ್ಕೋಬೇಕಲ್ವ, ಅದ್ರ ಸಲುವಾಗಿ ನಾವು ಹಳ್ಳುಗೆ ಮಾಡ್ಕೊಲತ್ತೀವಿ, ಒಂದು ಒಂದು ಮಾಡ್ಕೋತೇವಿ. ಇನ್ನು ಈಗ ಹಬ್ಬ ಅದು ಹೊಂಟದ, ಅದ್ರ ಸಲುವಾಗಿ ಎಲ್ಲ ಮಾಡ್ಕೋಬೇಕು, ಪ್ರಿಪ್ರೇಷನ್ ಮಾಡ್ಕೋಬೇಕು. ಇನ್ನು ಜಾನುಗೂ ಹಾಲು ಕಾಸಿ ಇಡತನನೇ ಇನ್ನು ಅವ್ರು ಅಮ್ಮಗೆ ಬಿಟ್ಟು ಬಂದಿರು ಸ್ಕೂಲಿಂತು. ಇನ್ನು ಬಿಟ್ಟು ಬಂದು ಇನ್ನು ನಾ ಭೀ ಆ ಕಡೆ ನಮ್ಮ ಇಬ್ರಿಗೆ ಭೀ ಚಾ ಇಟ್ಟೀನಿ. ಇನ್ನು ಚಾ ಇಟ್ಟು ಚಾ ಕುದಿಯತನ ಈ ಕಡೆ ಚಪಾತಿಗೆ ಹಿಟ್ಟು ತೋಯಿಸ್ಲತ್ತೀನಿ, ಗೋಧಿ ಹಿಟ್ಟು. ಅಂದ್ರೆ ಚಪಾತಿ ಮಾಡ್ಲಕ್ಕಂತೇನಿಲ್ಲ, ಹೋಳ್ಗೆ ಮಾಡ್ಬೇಕಂತಂದು. ಹೋಳ್ಗೆ ಅಂದ್ರೆ ಹೂರ್ಣ ನಾನು ಅವು ನಮ್ಮ ಅಮ್ಮಾಯಿ ಮಾಡ್ಯಾರಲ್ವ ಹೋಳ್ಗೆ, ಅಲ್ಲಿಂದು ಹೂರ್ಣ ತಂದೀನಿ ಊರ್ಲಾಗಿಂದು ಹೆಚ್ಚಿಗಿತ್ತು. ಇನ್ನು ನಮ್ಮ ಮನ್ಯಾಗ ನಮ್ಮ ಮಮ್ಮಿ ಅದು ಮಾಡ್ಕೊಂಡು ಉಂಬಲ್ಲರು ಏನಿಲ್ಲ ಅಂತಂದು ನಾನು ನಮ್ಮ ಮನೆಯವ್ರ ಸಲುವಾಗಿ ಉಣ್ತಾರ ಅಂತಂದು ಬಿಸಿ ಬಿಸಿ ಮಾಡ್ಕೊಡಮ್ಮ ಅಂತಂದು ತೊಗೊಂಡು ಬಂದಿದ್ದ. ಅದ್ರ ಸಲುವಾಗಿ ಇವತ್ತು ಮಾಡಮಿ ಹೆಂಗೆ ಭೀ ಅಮಾಸೆ ಹುಣ್ಣಿಗೆ ನಾನು ರೊಟ್ಟಿ ಮಾಡೋದಿಲ್ಲ, ಅದ್ರ ಸಲುವಾಗಿ ಇವತ್ತು ಮಾಡೋರಾಯಿತು ಹೋಳ್ಗೆ. ಇನ್ನು ಚಪಾತಿ ಮಾಡಕ್ಕೆ ಮಾಡಲಿ, ಇನ್ನು ಹೋಳ್ಗೆನೇ ಮಾಡ್ರಾಯ್ತು ಅಂತಂದು ಮಾಡ್ಲತ್ತೀನಿ ಇವತ್ತು. ಅದ್ರ ಸಲುವಾಗಿ ಹಿಟ್ಟು ತೊಯ್ಸಿಟ್ಟಿನಿ, ಆ ಕಡೆ ಹಿಟ್ಟು ತೊಯ್ಸಿಟ್ಟು ಇನ್ನು ಇದು ಬಂದು ಒಂದು 11:30ಗೆ ಹಂಗೆ ನಾನು ಹಿಟ್ಟು ತೊಯ್ಸಿಟ್ಟಿದ್ದು 9 ಗಂಟೆಗೆ ಹಂಗೆ. ಇನ್ನು ಇದು ವೀಡಿಯೋ ಕ್ಲಿಪ್ ಆದರೂ ಒಂದು 11:30ಗೆ ಹಂಗೆ ನಮ್ಮ ಮನೆಯವರು ಮತ್ತು ಆ ಜಾನು ಇಬ್ಬರು ಮಕ್ಕೊಂಡಿರು. ಇನ್ನು ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಇನ್ನು ಬೇರೆ ಬಟ್ಟೆದು ಅದು ಎಲ್ಲ ಕೆಲಸ ಎಲ್ಲ ಮಾಡ್ಕೊಂಡು ಸಾಮಾನು ಅದು ತೊಳ್ಕೊಂಡು ಎಲ್ಲ ಮಾಡ್ಕೊಂಡಿದ್ಮೇಲೆ 11:30ಗೆ ಹಂಗೆ ಹೋಗಿ ಇನ್ನು ಹಾಲು ಇದ್ದಿದ್ದಿಲ್ಲ, ಹೋಳ್ಗೆ ಸರಿ ಹಾಲು ಬೇಕಲ್ವ, ಅದ್ರ ಸಲುವಾಗಿ ನಾ ಹಾಲು ತೊಗೊಂಡು ಬಂದು ಪ್ಯಾಕೆಟ್ ತೊಗೊಂಡು ಬಂದು ಇನ್ನು ಹಾಲು ಕಾಯ್ಲಕ್ಕೆ ಇಟ್ಟಿನ ಆ ಕಡೆ. ಇನ್ನು ಈ ಕಡೆ ನಾ ಮುಂಜಾನೆ ಅದು ಬಟ್ಲಾಗ ಹೂರ್ಣ ಹಾಕಿಟ್ಟಿದ್ದ ತಂದಿದ್ದಿನ, ಇನ್ನು ಅದು ಫ್ರಿಜ್ನಾಗಿಂದು ಹೊರಗೆ ಇಟ್ಟಿನಿ. ಫ್ರಿಜ್ನಾಗ ಇಟ್ಟರೆ ಎಷ್ಟು ದಿನ ಭೀ ಇರ್ತದೆ ಅಂದ್ರೆ ಮಿನಿಮಮ್ ಅಂದ್ರೆ ಒಂದು 10-12 ದಿನ ಇರ್ತದೆ. ಹಾಗಾಗಿ ನಾನು ಜಾಸ್ತಿ ನಾ ಮಾಡೋರು ಭೀ ಹೆಚ್ಚಿಗೆ ಹಾಕಿ ಬ್ಯಾಳೆ ಹೆಚ್ಚಿಗೆ ಹಾಕಿ ಮಾಡ್ತೀನಿ. ಹೂರ್ಣ ಹಿಟ್ಟು ಅಂದ್ರೆ ಇನ್ನು ಯಾವಾಗಾರ ಬೇಕಾದಾಗ ಮಾಡ್ಕೊಂಡು ಉಣ್ಬೇಕಂತಂದು. ಇನ್ನು ಬಂದ ಮೇಲೆ ಭೀ ತಂದು ಇಟ್ಟಿದ್ದಲ್ವ ಫ್ರಿಜ್ನಾಗ, ಹಾಗಾಗಿ ಈಗ ಮುಂಜಾನೆ ತೆಗ್ದಿಟ್ಟಿದ ಅಂದ್ರೆ ಗಟ್ಟಿ ಆಯ್ತದ ಫ್ರಿಜ್ನಾಗ ಇಟ್ಟರು. ಇನ್ನು ಅದು ಮಾಡ್ತೇವೆ ಅಂತ ಒಂದು 2 ಗಂಟೆಗಿಂತ ಮುಂಚೆನೇ ತೆಗ್ದಿಟ್ಟೇವಿ ಅಂದ್ರೆ ಜರ ಮೆತ್ತಗಾಯ್ತದ, ಚಂದ ಹೋಳ್ಗೆ ಬರ್ತಾವೆ. ಯಾವುದೇ ಅಲ್ಲಿ ಫ್ರಿಜ್ನಾಗಿಂದ ತೆಗೆದು ಮಾಡ್ಲಿಕ್ಕೆ ಆಗಲ್ಲಲ್ವ, ಅದ್ರ ಸಲುವಾಗಿ ಒಂದು 2 ಗಂಟೆ ಹೊರಗೆ ತೆಗ್ದಿಟ್ಟಿದ್ದಂದ್ರೆ ಮುಂಜಾನೆ ತೆಗ್ದಿಟ್ಟಿದ್ದ 2 ಗಂಟೆ ಇಲ್ಲ ಒಂದು 5-6 ಗಂಟೆ ಹಂಗೆ ಆಗಿತ್ತು. ಮುಂಜಾನೆ ಹೊರಗೆ ತೆಗ್ದಿಟ್ಟಿದ್ಮೇಲೆ ಇನ್ನು ಈಗ ಒಂದು 11:30ಗೆ ಹಂಗೆ ಇನ್ನು ನಮ್ಮ ಮನೆಯವ್ರಿಗೆ ಭೀ ಡ್ಯೂಟಿ ಟೈಮ್ ಆಯ್ತದ ಅಂತಂದು ಇನ್ನು ಅವ್ರು ಹೇಳತನ ನಾನು ಈ ಕಡೆ ಹೋಳ್ಗೆ ಮಾಡ್ರಾಯ್ತು ಬಿಸಿ ಬಿಸಿ ಉಣ್ತಾರಂತಂದು ಹೋಳ್ಗೆಗೆ ಮಾಡ್ಲತ್ತೀನಿ. ನಾನು ಯಾವಾಗ ಭೀ ಹಿಟ್ಟು ಹಚ್ಚಿ ಮಾಡ್ತೀನಿ. ಹಾಗಾಗಿ ಏನೋ ಒಂದು ಒಂದು ಉಂಡೆ ಒಂದು 5 ಮಾಡಮೇನೋ ಅಂತಂದು ಒಂದು 5 ಉಂಡೆ ಹೂರ್ಣಿಂದು ಲಡ್ಡು ಥರ ಮಾಡ್ಕೊಂಡು ಇಟ್ಕೊಳತ್ತೀನಿ. ಅಂದ್ರೆ ಒಂದೇ ಸರ್ತಿ ಮಾಡಿ ಇಟ್ಕೊಂಡ ಅಂದ್ರೆ ಫಟ ಫಟ ಮಾಡ್ಬೋರಾಯ್ತು ಅಂತಂದು ಮಾಡ್ಲತ್ತೀನಿ. ಇನ್ನು ಒಂದು ಒಂದು ಈ ಥರ ಹಿಟ್ಟಿನಾಗ ನಮ್ಮ ಮಮ್ಮಿ ಮಾಡಿರಲ್ವ ಅದೇ ಥರ ಇನ್ನು ನಾ ಭೀ ಈ ಥರ ಮಾಡ್ಕೊಂಡು ಇಟ್ಕೊತೀನಿ. ಒಮ್ಮಿಗೆ ಒಂದು 5 6 ಹಿಂಗೆ ಮಾಡಿ ಇಟ್ಕೊಂಡ ಅಂದ್ರೆ ಇನ್ನು ಫಟ ಫಟ ಮಾಡ್ಕೊತೀನಿ. ಇನ್ನು ಈ ಸರ್ತಿ ನನಗೂ ನೆನ್ಪು ಹೋಗ್ಯದ, ಇನ್ನು ಕೆಳಗೆ ಪೇಪರ್ ಅದು ಹಾಕಿ ಮಾಡ್ತಿದ್ದ. ಇನ್ನು ಈಗ ಹೀಗೆ ಮಾಡಮ್ಮಿ ಅರ್ಜೆಂಟ್ನಾಗ ಜಾಸ್ತಿ ಏನಿಲ್ಲಲ್ವ, ಹಾಗೆ 5 ಮಾಡವ ಅಂತಂದು ಮಾಡ್ಲತ್ತೀನಿ. ಇನ್ನು ಫಾಸ್ಟ್ ಫಾಸ್ಟಾಗಿ ಮಾಡ್ತೀನಿ ನಾನಂತೂ. ನನ್ಗೆ ಹೋಳ್ಗೆ ಬರ್ತಿದ್ದಿಲ್ಲ, ಈಗ ಒಂದು 3 ವರ್ಷ 4 ವರ್ಷದಿಂದ ಪರ್ಫೆಕ್ಟ್ ಆಗೀನಿ ಎಲ್ಲ ಅಡ್ಗೆ ಕೆಲಸ ಮಾಡ್ಲಕ್ಕ. ಹಾಗಾಗಿ ನಾನು ಅಡ್ಗೆದು ಮೇಲೆ ಅಷ್ಟು ಇಂಟ್ರೆಸ್ಟು ಅಂದ್ರೆ ಒಂದೊಂದು ದಿನ ಇಂಟ್ರೆಸ್ಟು, ಒಂದೊಂದು ದಿನ ಇಂಟ್ರೆಸ್ಟ್ ಇಲ್ಲ ಅಷ್ಟೊಂದು. ಯಾಕಂದ್ರೆ ಡೈಲಿ ಮಾಡಿದ್ದೇ ಮಾಡಬೇಕಲ್ವ, ಯಾರಿಗಾದ್ರೂ ಬೋರ್ ಬರ್ತದೆ. ಹಾಗಾಗಿ ನನ್ಗೆ ಒಂದೊಂದು ಸರ್ತಿ ಹೋಳ್ಗೆ ಚಂದ ಹೊಂಟು ಅಂದ್ರೆ ಮಾಡಬೇಕು ಅಂತಂದು ಅನ್ನಿಸ್ತು ಅಂದ್ರೆ ಈ ಥರ ಚಂದ ಬರ್ತವೆ, ಇಲ್ಲ ಒಂದೊಂದು ಸರ್ತಿ ಕೆಟ್ಟೋಯ್ತವೆ. ಅದು ಯಾರಿಗೇ ಅದಲ್ರಿ ಭೀ ಹಾಗೆ ಆಯ್ತವಲ್ವ, ನನಗೆ ಭೀ ಹಂಗೆ ಆಯ್ತದ. ಇನ್ನು ಇವತ್ತಂತೂ ಎಲ್ಲ ಚಂದ ಬ್ಯಾಳೆ ಅದು ಎಲ್ಲ ಕುದ್ದಿ ಚಂದ ಹೂರ್ಣ ಆಯಿತು ಅಂದ್ರೆ ಪರ್ಫೆಕ್ಟಾಗಿ ಹೋಳ್ಗೆ ಬರ್ತವೆ. ಯಾವ ಥರ ಅಂತ ನಾನು ಒಂದು ಸರ್ತಿ ಅದ್ರದ್ದು ಫುಲ್ಲು ವೀಡಿಯೋ ಮಾಡ್ತೀನಿ ಹೋಳ್ಗೆದು. ಇನ್ನು ಇದು ಸುಮ್ಮ ತಂದಿನಲ್ವ, ಅದ್ರ ಸಲುವಾಗಿ ಮಾಡಮ ಅಂತಂದು ಮಾಡ್ಲತ್ತೀನಿ. ಇನ್ನು ಇವತ್ತಂತೂ ಏನು ಭೀ ಮಾಡೋದ್ಪ್ಲೇ ಇಲ್ಲಲ್ಲ ರೊಟ್ಟಿ ಅದು, ಹಾಗಾಗಿ ನಾವು ಹೋಳ್ಗೆ ಮಾಡ್ಲತ್ತೀನಿ. ಅದ್ರದ್ದು ಸುಮ್ಮನೆ ವೀಡಿಯೋ ಮಾಡ್ರಾಯ್ತಂದು ಮಾಡ್ಲತ್ತೀನಿ. ನೋಡ್ಲಬಹುದು ಎಷ್ಟು ಚಂದ ಪರ್ಫೆಕ್ಟಾಗಿ ಮಾಡ್ಲತ್ತೀನಿ ಅಂದ್ರೆ ರೌಂಡಾಗಿ ಮಾಡ್ಲತ್ತೀನಿ. ಯಾಕಂದ್ರೆ ಫಸ್ಟ್ ಏನು ಬರ್ತಿದ್ದಿಲ್ಲ ರೌಂಡ್ ಅಂದ್ರೆ, ಯಾವ ಥರ ಅಂದ್ರೆ ಆ ಥರ ಕಲಿಯೋ ಟೈಮಿಗೆ ಯಾವ ಥರ ಭೀ ಮಾಡ್ತಿದ್ದೇವಲ್ವ. ಹಾಗಾಗಿ ಇನ್ನು ನಾನಂತೂ ಯಾವ್ದು ಭೀ ಕಲಿಬೇಕು ಅಂತಂದು ಯಾವ್ದು ಭೀ ಕಲ್ತಿಲ್ಲ. ಇನ್ನು ಮಾಡೇ ಮಾಡ್ತೀನಿ ಅಂತಂದು ಯಾವ್ದು ಭೀ ಮಾಡಬೇಕು ಅಂತಂದು ಮನ್ಸ್ನಾಗ ಬಂತು ಅಂದ್ರೆ ಅದು ಕಂಪಲ್ಸರಿ ಮಾಡ್ತೀನಿ. ಅಂದ್ರೆ ಹಾಳದು ಮಾಡ್ಲಕ್ಕ ನನಗೆ ಇಷ್ಟ ಆಗಲ್ಲ. ಅದ್ರ ಸಲುವಾಗಿ ನಾನು ಒಂದೇ ಸರ್ತಿ ಪರ್ಫೆಕ್ಟಾಗಿ ಮಾಡ್ಬೇಕಂತಂದು ಮನ್ಸ್ನಾಗ ಇಟ್ಕೊಂಡೇ ಮಾಡ್ತೀನಿ. ಐದೇ ಹೋಳ್ಗೆ ಸಲುವಾಗಿ ಐದೇ ಉಂಡೆ ಮಾಡ್ಕೊಂಡಿದ್ದಲ್ವ, ಇನ್ನೊಂದು ಎಕ್ಸ್ಟ್ರಾ ಮಾಡ್ರಾಯ್ತು ಅಂತಂದು ಮಾಡ್ಲತ್ತೀನಿ. ಯಾಕಂದ್ರೆ ಹೆಚ್ಚಿಗಾದ್ರೆ ಇನ್ನೂ ಇರ್ತಾವ, ಇಲ್ಲದ್ರೆ ಕಂಬಿದ್ರು ನಾವು ಇಷ್ಟೆಲ್ಲ ಮಾಡಿದ್ವಿ ವೇಸ್ಟ್ ಆಗೋಯ್ತದ. ಯಾಕಂದ್ರೆ ಹೊಟ್ಟೆ ತುಂಬ ಉಂಡ್ರೆ ತೃಪ್ತಿ ಅಲ್ವ ಯಾರೇ ಆದ್ರೂ ಭೀ. ಹಾಗಾಗಿ ನಾನು ಒಂದು ಎಕ್ಸ್ಟ್ರಾನೇ ಮಾಡ್ಲತ್ತೀನಿ. ಇನ್ನು ಎಕ್ಸ್ಟ್ರಾ ಇದ್ದರೂ ಏನು ಹಾಳಾಗಲ್ಲ, ಇನ್ನು ಹೊತ್ತು ಮುಣಿಗಾರ ಸಂಜೆಗಾರ ಉಣ್ಬೋದು, ಇಲ್ಲ ಹಾಗೆ ಇದ್ರೂ ಭೀ ಇರ್ತದ ಅಂತಂದು ಒಂದು ಎಕ್ಸ್ಟ್ರಾ 6 ಹೋಳ್ಗೆ ಹಂಗೆ ಮಾಡ್ತೀನಿ. ಇನ್ನು ಮತ್ತು ಇದೆಲ್ಲ ಮಾಡ್ಕೊತಾನೆ ಈ ಕಡೆ ಎಲ್ಲ ಗ್ಯಾಸ್ ಕಟ್ಟೆ ಅದೆಲ್ಲ ಕ್ಲೀನಾಗಿ ನೀಟ್ ಮಾಡ್ಕೊತೀನಿ ಅವಾಗಿಂದ ಅವಾಗೆ. ಯಾಕಂದ್ರೆ ಅದೇ ಥರ ಇತ್ತು ಅಂದ್ರೆ ನನಗೆ ಇಷ್ಟ ಆಗಲ್ಲ. ಇನ್ನು ಈಗಂತೂ ಬ್ಯಾಸ್ಗೆ ಅದಲ್ವ, ಅಂದ್ರೆ ಅನ್ನದ ಅಗಳು ಬಿದ್ದರೂ ಸುದ್ಯಾಕ ಇರುಗಳು ಆಲತ್ತವ. ಅದ್ರ ಸಲುವಾಗಿ ಯಾವಾಗಿಂದ ಅವಾಗೆ ಗ್ಯಾಸ್ ಕಟ್ಟೆ ಅದು ಕ್ಲೀನ್ ಮಾಡ್ಕೊತೀನಿ. ಇನ್ನು ಆ ಕಡೆ ಕ್ಲೀನ್ ಮಾಡ್ಕೊತಾನೆ ಈ ಕಡೆ ಹೆಂಗೆ ಭೀ ಗ್ಯಾಸ್ ಆನ್ ಇತ್ತಲ್ವ, ಹೋಳ್ಗೆಗೆ ತುಪ್ಪ ಬೇಕಲ್ವ, ಅದ್ರ ಸಲುವಾಗಿ ನಮ್ಮ ಮನೆಗಿತ್ತು ತುಪ್ಪ ಇಟ್ಕೊಂಡಿನಿ. ಇನ್ನು ಹಾಲು ಥೋಡೆ ಸಪ್ರೇಟ್ ತೆಗಿಲತ್ತೀನಿ ಈಗ ಹೋಳ್ಗೆ ಸರಿ ಉಳ್ಳಾಕಂತ. ಹಾಲು ಸಪ್ರೇಟ್ ತೆಗ್ದು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಇನ್ನು ನಮ್ಮ ಮನೆಯವ್ರಿಗೆ ಸಕ್ಕರೆ ಅದ್ರಾಗ ಹಾಕೋದು ಇಷ್ಟ ಇಲ್ಲ, ಬಟ್ ನನಗೆ ಸ್ವಲ್ಪ ಸಕ್ಕರೆ ಹಾಕೊಂಡು ತಿಂದರೆ ಇನ್ನೂ ಜರ ಸ್ವೀಟ್ ಇರ್ತದಲ್ವ, ಅದ್ರ ಸಲುವಾಗಿ ಸಕ್ಕರೆ ಹಾಕ್ಕೊಂಡು ಇನ್ನು ಹಾಲು ಕಾಸ್ಕೊಳಕ್ಕೆ ಇಡ್ಲತ್ತೀನಿ. ಇನ್ನು ಯಾರೆಲ್ಲ ಈ ವಿಡಿಯೋ ನೋಡತ್ತೀರಿ ಅವರೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಲ್ಮೋಸ್ಟ್ ಎಲ್ಲ ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಶೇರ್ ಮಾಡಿ, ಇನ್ನು ನೀವು ಭೀ ಸಬ್ಸ್ಕ್ರೈಬ್ ಮಾಡ್ಕೋರಿ. ಡೈಲಿ ವೀಡಿಯೋಗಳು ಬರ್ತಾವೆ, ವೀಡಿಯೋಗಳು ನೋಡಿರಿ ಅಂತ ಹೇಳ್ಕೊತೀನಿ. ಇನ್ನು ಇಷ್ಟೊಂದು ಹೋಳ್ಗೆ ಮಾಡೀನಿ ನಾನು. ಇನ್ನು ಊಟ ಮಾಡಿ ನಮ್ಮ ಮನೆಯವ್ರು ಭೀ ಡ್ಯೂಟಿಗೆ ಹೋದರು.
ಏ ಏನಂದ್ ನೋಡಮ್ಮಿ,
ಡ್ಯೂಟಿಗೆ ಹೋಗಿದ್ಮೇಲೆ ಅಮ್ಮಗೂ ಆರಾಮಿದ್ದಿಲ್ಲಲ್ವ, ಹುಷಾರಿದ್ದಿಲ್ಲ ಅಂತಂದು ಮೇಡಮ್ ಫೋನ್ ಹಚ್ಚಿದ್ಮೇಲೆ ಅಮ್ಮಗೆ ಹೋಗಿ ಒಂದು 3 ಗಂಟೆಗೆ ಹಂಗೆ ಕರ್ಕೊಂಡು ಬಂದೀನಿ.
ಕೆಳಗಿಳಿ ಕೆಳಗಿಳಿ ಬಾ ಶುಗಳಿ. ನೀ ಏನು ಮಾಡತ್ತಿದೆ?
ಕರ್ಕೊಂಡು ಬಂದಿದ್ಮೇಲೆ ಈಕಿ ಜಾನು ನೋಡ್ರಿ, ಆಕಿಗೆ ಎಟ್ಟೆಲ್ಲ ಆಟ ಆಡಿಸ್ಲತ್ತಾಳ ಅಂತಂದು ಅಸ್ಸಲು ಅಂಜಿಕೆನೇ ಇಲ್ಲ ಆಕಿ ಹೆಂಗೆ ಹೆಂಗೆ ಮಾಡತ್ತಾಳ ಅಂತಂದು.
ತಿನ್ನು ತಿನ್ನು. ಇಲ್ಲ ಇಲ್ಲ, ನೀ ತಿನ್ನು. ಹಾಂ, ಏನೋ ನೋಡಮ್ಮ, ಕತ್ತಿ ಅಂತದ ಇದು. ಸಾಯಿಸ್ಬಾರ್ದು ಅದಕ್ಕೆ. ಪಾಪ. ಹ್ಞೂ, ಯಾಕೆ ಹೊಡೆದಿದ್ದೀನಿ? ಐಸು ನೋಜು ಅದಕ್ಕೂ. ಏನೋ ಎಲ್ಲೋ ತೋರಿಸು. ಏಸವ ಐಸು? ಹಾಂ, ಏಸವ ಐಸು? ಐಸ್ ಏಸವ ಟೀತವ ಮತ್ತ
ಟಂಗ್ ಭೀ ಅದ. ಚೀ ಚೀ ಇರು ಹಚ್ಚಿ ಇರು ಹಿಡ್ಕೊಂಡು ಪಾದೆ ಕೈ ಬಾಯಾಗ ಇಟ್ಕೊಳತ್ತ. ಚಿ ಚಿ ಕೈ ಏನು ತೊಳ್ಕೊತಿ? ಈ ಬಾಯಾಗೆಲ್ಲ ಇಟ್ಕೊಂಡು ಮೇಲೆ ತೊಳ್ಕೊ. ಚೀ ಏ ಬಾ ನಡಿ. ಸ್ಕೂಲಿಂದ ಏನೋ ಉರಿ ಬಂದಾವಂತೇನ ಆಟ ಆಡ್ಲ ಬಂದಿದ್ದಿ ಹೆಂಗ? ನಡಿ. ಶೂ ಕಳಿ ಜಲ್ದಿ ಮಕೋ ನಡಿ.